ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೊಂದು ಫೋಟೋ ತೋರಿಸ್ಬೇಕಾಗಿತ್ತು. ನನ್ನ ಫ್ರೆಂಡ್ ಒಬ್ಬರು ನೋಡಿ, ಈ ಥರ ಬ್ಲೌಸನ್ನು ತುಮಕೂರಲ್ಲಿ ಬೊಟಿಕಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂದ್ಬಿಟ್ಟು. ಇಲ್ಲಿ ಮತ್ತು ಇಲ್ಲಿ ಒಂದು ಮೇಲ್ಕೆ ಒಂದು ಕೆಳಕ್ಕೆ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಬಂದು ಮೇಲ್ಕಾಯ್ತು, ಇದು ಪರ್ಫೆಕ್ಟ್ ಆಗೈತೆ, ಇದು ಪರ್ಫೆಕ್ಟ್ ಆಗಿಲ್ಲ. ಇಲ್ಲೂ ಅಷ್ಟೇನೆ ನೋಡಿ, ತುಂಬ ಏನು ಮಾಡಿಬಿಟ್ಟಿದ್ದಾರೆ, ಒಂದು ಸ್ವಲ್ಪ ನನಗೆ ಬೇಜಾರಾಯಿತು. ಅದು ತುಂಬ ತೋಳೆಲ್ಲ ಲೂಸ್ ಇತ್ತು. ನಾನು ಹಂಗೂ ಒಂದು ಸ್ಟಿಚ್ ಹಾಕಿ ಕೊಟ್ಟೆ. ನೋಡಿ, ಇಲ್ಲಿ ಎಷ್ಟು ಲೂಸ್ ಐತೆ ಅಂದ್ಬಿಟ್ಟು ನೋಡಿ, ಇಷ್ಟು ಲೂಸ್ ಇತ್ತು, ಹಾಕಿ ತೋರಿಸಿದ್ರು. ನಾನು ಒಂದು ಸ್ವಲ್ಪ ಸ್ಟಿಚ್ ಹಾಕಿ ಕೊಟ್ಟೆ. ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ, ನಾವು ಬ್ಲೌಸನ್ನು ಏನು ಸ್ಟಿಚ್ ಮಾಡ್ತೀವಿ, ಮನೇಲಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಮಾಡಲ್ಲ. ನಾನು ಈ ಬ್ಲೌಸ್ ನೋಡಿಬಿಟ್ಟು ಅವರು ಹೊಲ್ಸ್ಕೊಂಡಿರೋದು. ಅವ್ರ ಮಗಳು ಮದುವೆಗೆ ನಾನು ಇದನ್ನು, ಇದು ನನ್ನ ಫ್ರೆಂಡ್ದೇನೇನೆ ಈಗೇನು ಹಾಕಿ ತೋರಿಸಿದ್ರು ಅದು. ಅವ್ರ ಫ್ರೆಂಡ್ ಮಗಳು ಮದುವೆಗೆ ನಾನು ಇದನ್ನು ತಗೊಂಡಿದ್ದೆ, ಅದೇ ಹೇಳಿದ್ನಲ್ವ, ಇದನ್ನು ತಗೊಂಡು ಇದನ್ನು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿದ್ದಿದ್ದು. ಇದನ್ನ ನೋಡ್ಬಿಟ್ಟು ಅವ್ರೇನು ಮಾಡಿದರು, ಮಾಡಿಸ್ಕೊಂಡ್ರಂತೆ. ಅದು ತುಮಕೂರಲ್ಲಿ ಫೋಟೋ ತೊಗೊಂಡೋಗಿದ್ರು, ಆದರೆ ಈ ವರ್ಕ್ ಮಾಡಿಲ್ಲ ಫ್ರೆಂಡ್ಸ್ ಅವರು. ಇದಕ್ಕೆ ನಾನು ಕೊಟ್ಟಿದ್ದು ಅದೇ ನಾನು ಹೇಳಿದ್ನಲ್ವ, 2,500 ಕೊಟ್ಟೆ ಅಂತ. ನನಗಿದು ಯಾವುದೇ ಬೇಜಾರಿಲ್ಲ ಈ ವರ್ಕಿನ ಬಗ್ಗೆ, ಇದೇನಿಲ್ಲ. ಇದು ತುಂಬ, ಮತ್ತು ಇನ್ನೊಂದು ಹೇಳಬೇಕು, ತುಂಬ ಸಣ್ಣದಾಗಿ ನೀವೇನಾದರೂ ಡೋರಿ ಮಾಡಿದ್ರೆ ನೋಡ್ರಿ, ಈ ಥರ ಎಲ್ಲ ಸುತ್ತಾಕೊಂಬಿಡತ್ತೆ, ಆದರೆ ಚೆನ್ನಾಗಿರತ್ತೆ. ನೋಡಿ ಎಷ್ಟು ಸಣ್ಣದಾಗಿ ಮಾಡಿರೋದು ಅಂತ. ಇದ್ರೊಳಗಡೆ ಏನೂ ಇರಬಾರ್ದು ಫ್ರೆಂಡ್ಸ್. ಎಡ್ಜಿಗೆ ಸ್ಟಿಚ್, ಇದಕ್ಕೆ ಇದನ್ನು ಮಾಡಿರೋದು ಥ್ರೆಡ್ ಹಾಕ್ಬಿಟ್ಟು, ಅಂದರೆ ಥ್ರೆಡ್ ಪೈಪಿಂಗ್ ದಾರ ಯೂಸ್ ಮಾಡಿಬಿಟ್ಟು ಥ್ರೆಡ್ ಪೈಪಿಂಗನ್ನು ಎಳ್ಕೊಂಡಿರೋದು. ಮತ್ತು ಎಡ್ಜಿಗೆ ಕಟ್ ಮಾಡ್ಕೊಬೇಕು ನಾವು, ಏನು ಸ್ಟಿಚ್ ಮಾಡ್ಕೊಂಡಿರ್ತೀವಿ ಅದನ್ನು ಎಡ್ಜಿಗೆ ಕಟ್ ಮಾಡಿಕೊಂಡು ಪೈಪಿಂಗ್ ಥ್ರೆಡನ್ನು ಹಿಂಗೆ ಎಳೆದ್ರೆ ಅವಾಗ ಈ ಥರ ದಾರದ ಥರನೇ ಬರುತ್ತೆ, ಇದು ಥ್ರೆಡ್ ಬರುತ್ತೆ. ಇದು ಏನಪ್ಪ ಅಂದರೆ, ಇದು ನೋಡಿಬಿಟ್ಟು ಪಾಪ ಅವ್ರು ಮಾಡಿಸ್ಕೊಂಡಿದ್ದು, ಆದರೆ ತುಂಬ ನನಗೆ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು. ಅವ್ರು ಏನು ಮಾಡಿದ್ದಾರೆ ಅಂದರೆ, ವರ್ಕ್ ಏನು ಈ ಪಾರ್ಟನ್ನು ಜಾಸ್ತಿ ಬಿಟ್ಬಿಟ್ಟಿದ್ದಾರೆ ಇಲ್ಲಿ ಸುಕ್ ಬರೋ ಥರ. ನಾನು ಇದನ್ನು ವೇರ್ ಮಾಡಿದಾಗ ತೋರಿಸ್ತೇನೆ, ನಾನು ತೋರಿಸಿದ್ದೀನಿ ನಿಮಗೆ. ಸರಿಗೆ ಅದನ್ನೇ ಹೇಳ್ತಾನೆ ಇರ್ತೀನಿ, ಸರಿಗೆ ಕಟ್ ಮಾಡಲಿಲ್ಲ, ಸರಿಗೆ ಸ್ಟಿಚಿಂಗ್ ಮಾಡಲಿಲ್ಲ ಅಂದರೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇಲ್ಲಿ ಏನು ಅವ್ರು ವರ್ಕ್ ಮಾಡೋದ್ರಲ್ಲಿ ತಪ್ಪು ಮಾಡಿದ್ರ ಅಥವಾ ಸ್ಟಿಚ್ ಮಾಡೋದ್ರಲ್ಲಿ ತಪ್ಪು ಮಾಡಿದ್ರ ನನಗೆ ಗೊತ್ತಿಲ್ಲ. ಸಾಮಾನ್ಯ ಅದು. ಮತ್ತು ಇದು ಶೋಲ್ಡರ್ ಎಲ್ಲ ತುಂಬ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಇದು ಜಾಸ್ತಿ ಐತೆ. ನಾನಿಲ್ಲಿ ನೆಕ್ಕನ್ನೇ ಅವ್ರಿಗೆ ಹೇಳಿದ್ದೆ, ಸ್ವಾತಿಗೆ ಹೇಳಿದ್ದೆ, ನೆಕ್ಕನ್ನೇ ಒಂದು ಸ್ವಲ್ಪ ಅಗಲವಾಗಿ, ನನಗಿಂತ ದಪ್ಪ ಇದ್ದಾರೆ ಅವರು, ನಾರ್ಮಲ್ ಅಳತೆಗೆ ತಗೊಂಡು ಏನೇನೋ ಮಾಡಿಬಿಟ್ಟಿದ್ದಾರೆ ಅದನ್ನು, ಅಷ್ಟು ಇಷ್ಟ ಆಗಲಿಲ್ಲ ಪಾಪ. ಇದನ್ನೆಲ್ಲ ಅವರು ಫೋಟೋ ಎಲ್ಲ ತಕ್ಕೊಂಡೋಗಿದ್ರು.
ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಶೋಲ್ಡರ್ ಎಲ್ಲ ತುಂಬ ಚಿಕ್ಕದಾಗಿ ತೊಗೊಂಡಿರೋದು. ಇಲ್ಲಿ ಬ್ಯಾಕಲ್ಲಿ ಮಾತ್ರ ನಾವು ಅಗಲ ಮಾಡ್ಕೊಂಡಿರೋದು. ಅದು ಹೆಂಗೆ ಮ್ಯಾಚ್ ಮಾಡ್ತೀರಾ ಅಂತ ಅಂದರೆ ಅದಾಗುತ್ತೆ, ಮ್ಯಾಚ್ ಆಗುತ್ತೆ, ಇಲ್ಲ ಅಂತಲ್ಲ. ನಾವು ಇಲ್ಲಿ ಶೋಲ್ಡರನ್ನು ಒಂದು ಮ್ಯಾಚ್ ಮಾಡ್ಕೊಂಡ್ರಾಯ್ತು. ಇಲ್ಲಿ ಚಿಕ್ಕದಾಗೆ ತಗೊಬೇಕು, ಇಲ್ಲ ಅಂದ್ರೆ ಏನಾಗುತ್ತೆ, ನಾರ್ಮಲ್ ಏನು ಬ್ಯಾಕಲ್ಲಿ ಬೋಟ್ ನೆಕ್ ಥರ ಇರುತ್ತೆ, ಫ್ರಂಟಲ್ಲಿ ನಾವು ಅಗಲ ತಗೊಂಡ್ಲೇಬೇಕು. ನಾನಿಲ್ಲಿ ಫ್ರಂಟಲ್ಲಿ ತೆಗೆದುಕೊಂಡಿರೋದು 4¾ ಇಂಚು. ನಾನು ವರ್ಕ್ ಮಾಡಿಸಿರೋದು 5 ಇಂಚಸ್ಸು. ನೆಕ್ ಬಂದು 5 ಇಂಚಸ್, ಇಲ್ಲಿಂದ ಇಲ್ಲಿಗೆ 5 ಇಂಚಸ್ಸು ನೆಕ್ಕಿನ ಅಗಲ ಅದೇ. ಟೋಟಲ್ ಆಗಿ ತೆಗೆದುಕೊಂಡಿದ್ದು ನಾನು 7.5, 8 ಇಂಚಸ್ಸನ್ನು ತೆಗೆದುಕೊಂಡಿದ್ದೆ. ಅಂದರೆ ಇಲ್ಲಿಂದ ಸೆಂಟರಿಂದ 8 ಇಂಚಸ್, ಇಲ್ಲಿ ಹಾಫ್ ಇಂಚ್ ಹೋಗೈತೆ ನೋಡ್ತಾ ಇರ್ಬೋದು. ಇಲ್ಲಿ ಬಂದು 2.5, 2.5 ಅಥವಾ ಎರಡು ಕಾಲು ಅಥವಾ ಎರಡೂವರೆ ಅಷ್ಟೇ ಇದೆ, ಇನ್ನೂ ಕಡಿಮೆನೇ ಇದೆ ಫ್ರೆಂಡ್ಸ್. ನೆಕ್ ಬಂದು ಎರಡು ಕಾಲು, ಎರಡೂವರೆಗಿಂತ ಒಂದು ಸ್ವಲ್ಪ ಕಡಿಮೆ, ಎರಡು ಕಾಲು ನೆಕ್ಕು. ಟೋಟಲ್ ಆಗಿ 5 ಇಂಚಸ್ಸು ಇದನ್ನು ತೊಗೊಂಡಿರೋದು. ಇಲ್ಲೂ ಒಂದು ಸ್ವಲ್ಪ ಸ್ಟಿಚಿಂಗಿಗೆ ಹೋಗಿದೆ. ಹಂಗಾಗಿ 5, 3, 8, 8 ಇಂಚು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಇದಕ್ಕೆ ತೊಗೊಂಡಿದ್ದು 8 ಇಂಚು. 8 ಇಂಚ್ ತೊಗೊಂಡು ನಾನು ಇಲ್ಲಿ ಕಟ್ ಮಾಡಿಬಿಟ್ಟು ನೆಕ್ಕನ್ನು ಬಂದು ನಾರ್ಮಲ್ಲಾಗಿ ಕ್ಯಾನ್ವಾಸ್ ಏನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ನಾರ್ಮಲ್ಲಾಗಿ ಸ್ಟಿಚ್ ಮಾಡಿಬಿಟ್ಟು ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡಿರೋದು ಇದು. ಇದಕ್ಕೆ ಯಾವುದೇ ಇದನ್ನು ಕೊಟ್ಟಿಲ್ಲ, ನಾರ್ಮಲ್ಲಾಗಿ ಸ್ಟಿಚ್ ಮಾಡಿ ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡಿರೋದು ನೋಡಿ ಈ ಥರ. ಇಲ್ಲಿ ಮಾತ್ರನೇ ಏನು ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡಿರೋದು ಒಂದು ಸೈಡು. ನನ್ಗೆ ಅಷ್ಟು ಥ್ರೆಡ್ ಪೈಪಿಂಗ್ ಏನು ಇಷ್ಟ ಇರಲಿಲ್ಲ. ಇದು ಬಂದು ಎಮ್ಮಿಂಗೆ ಮಾಡೋಣ ಅಂದ್ಕೊಂಡೆ. ಇದು ಬಂದು ಪ್ಲೈನ್ ಕಾಣಿಸ್ಬಿಡುತ್ತಲ್ಲ ಅನ್ನೋ ಕಾರಣಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡಿದ್ದೆ ಅಷ್ಟೇನೆ. ಮತ್ತು ತೋಳು ಕೂಡ ಉದ್ದ ತೋಳು, ಅಂದರೆ ನಾನು ತೋಳಿನ ಉದ್ದ ಜಾಸ್ತಿ ಇಟ್ಕೊತೀನಿ. ಇದು ತುಂಬ ದಪ್ಪ ಅನಿಸ್ತಾ ಇರ್ಬೋದು, ಆದರೆ ಇದು ಕರೆಕ್ಟಾಗಿ ಆಗುತ್ತಂಗೆ. 10.5 ನೋಡ್ತಾ ಇರ್ಬೋದು, 11 ಇಂಚು ನಾನು ತೋಳಿನ ಉದ್ದ ಇಟ್ಕೊಂಡಿರೋದು 11 ಇಂಚು. ಬೇಕು ಅಂತಲೇ ಇಟ್ಕೊಂಡಿರೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಫಿಟ್ಟಿಂಗು ಅಷ್ಟೇ ಚೆನ್ನಾಗಿ ಕೂರುತ್ತೆ, ಕಂಫರ್ಟಬಲ್ ಆಗು ಕೂಡ ಇದೆ. ಎಲ್ಲೂ ಕೂಡ ರಿಂಕಲ್ಸ್ ಆ ಥರದ್ದು ಯಾವುದು ಬರಲ್ಲ, ನೀಟಾಗಿ ಕೂರುತ್ತೆ ಫ್ರೆಂಡ್ಸ್. ಮತ್ತು ಚೆಸ್ಟು ಅಷ್ಟೇನೆ ನೋಡ್ತಾ ಇರ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕಪ್ಸ್ಗೆ ಅಂದ್ಬಿಟ್ಟು ಸ್ಪೇಸನ್ನು ಜಾಸ್ತಿ ತೊಗೊಂಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು, ನೋಡಿ 1.75 ತೊಗೊಂಡಿದ್ದೀನಿ, 1.75. ಅದು ಇಲ್ಲಿಂದ ತೊಗೊಬೇಕು, ತೊಗೊಂಡಿರೋದು 1.75 ಇದನ್ನು ತೊಗೊಂಡಿದ್ದು. ಅವಾಗ ಮಾತ್ರನೇ ನಮಗೆ ಕಪ್ಸ್ ಏನಿದೆ ಅದು ಸ್ಪೇಷಿಯಸ್ ಆಗಿ ಎಲ್ಲೂ ಕೂಡ ಟೈಟ್ ಅಂತ ನಿಮಗೇನು ಅನಿಸಲ್ಲ. ಇದು ಬಟ್ಟೆ ತಗೊಳ್ಳುವಾಗ್ಲೇನೇ ನೀವು ಸ್ವಲ್ಪ ಎಕ್ಸ್ಟ್ರಾ ನಂಗೆ ತೊಗೊಂಬಿಡಿ. ಅವಾಗ ಏನು ನಮ್ಮದು ಏನು ಡಾಟ್ ಪಾಯಿಂಟ್ ಇದೆ ಅದಕ್ಕೂ ಸೇರಿಸಿ ತಗೊಂಡ್ರೆ ಏನು ತೊಂದರೆ ಆಗಲ್ಲ. ಪಾಪ ಅವ್ರದ್ದು ಏನಾಗಿದೆ ಅಂದರೆ ಫ್ರಂಟಲ್ಲೂ ಕೂಡ ಇಲ್ಲಿ ಶೇಪ್ ಕೂಡ ಇಲ್ಲ, ಇಲ್ಲಿ ಶೇಪ್ ಕೂಡ ಇಲ್ಲ, ಬ್ಯಾಕಲ್ಲಿ ಆ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ನನಗೆ ತುಂಬ ಬೇಜಾರಾಯಿತು ಹಾಕಿ ನೋಡಿದಾಗ. ಮತ್ತೆ ಸ್ಟಿಚ್ಚೆಲ್ಲ ಇಟ್ಕೊಟ್ಟೆ ನಾನು. ಅವ್ರಿಗೆ ಉದ್ದ ತೋಳು ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ತುಂಡ ತೋಳು ಹೊಲ್ಸ್ಕೊಂಡಿದ್ರು ಪಾಪ.
ಇದನ್ನ ನೋಡ್ಬಿಟ್ಟು ನಾನು ಹಾಕಿದ್ದು ನೋಡಿ ಇಷ್ಟ ಆಗಿ ಪಾಪ ಹೊಲ್ಸಿದ್ರು, ಅವ್ರಿಗೆ ಹಂಗಾಯ್ತು. ಆಮೇಲೆ ನನಗೆ ಹೇಳ್ತಿದ್ರು, ನೋಡು ನೀವು ಹೊಲ್ಕೊಡಲ್ಲ ಬೇಗ ಅಂದ್ಬಿಟ್ಟು ಹೊಲ್ಕೊಟ್ಟೆ. ಮತ್ತು ಇನ್ನೊಂದು ವರ್ಕ್ ಅವರೇ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರೋದು 2,500 ತಗೊಂಡಿದ್ದಾರೆ. ವರ್ಕು ಅಷ್ಟು ಚೆನ್ನಾಗಿಲ್ಲ, ಮತ್ತು ಸ್ಟಿಚಿಂಗ್ ಅಂತೂ ಅಧ್ವಾನ, ಪಾಪ ಅವ್ರು ಹಾಕೋಕ್ಕೆ ಆಗಲ್ಲ, ಆ ಥರ ಮಾಡಿಕೊಟ್ಬಿಟ್ಟಿದ್ದಾರೆ. ಯಾರಾದರೂ ಹೊಸ ಕಲಿಕೆ ಮಾಡ್ತಾರಲ್ಲ, ಹೊಸ್ದಾಗಿ ಕಲ್ತಿರೋರು ಆ ಥರ ಮಾಡಿದ್ದಾರೆ. ಬೊಟಿಕ್ನಲ್ಲಿ ಚೆನ್ನಾಗಿ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನೀವೇನು ಮಾಡ್ತೀರಾ, ತಗೊಂಡೋಗಿ ಕೊಡ್ತೀರಾ. ಈ ಥರ ಮಾಡಿದಾಗ ಬ್ಲೌಸು ಹಾಳು, ದುಡ್ಡು ಹಾಳು. ನಾವು ಹಂಗಲ್ಲ, ಎಷ್ಟು ಕೇರ್ಫುಲ್ಲಾಗಿ ಬ್ಲೌಸ್ ಕೆಡ್ಸ್ಬಿಡ್ತೀವೇನೋ ಅನ್ನೋ ಕಾರಣಕ್ಕೆ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡ್ತಿರ್ತೀವಿ. ಹಂಗಾಗಿ ಆಮೇಲೆ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಆಯಿತು ಅಂದರೂ ಕೂಡ ನಾವು ಸರಿ ಮಾಡಿಕೊಡ್ತೀವಿ ಕೊಡಿ ಅಂತ ಕೇಳ್ತೀವಿ. ಆದರೆ ನಮಗೆ ದುಡ್ಡು ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತೀರಾ, ಮತ್ತು ಬೇರೆಯವ್ರಿಗೆ ಹೇಳ್ತಾ ಇರೋದು, ಕೊಡೋರಿಗೆ ದುಡ್ಡು ಕೊಡಬೇಕು ಅಂದರೆ ಬಾರ್ಗೇನ್ ಮಾಡೋದು ಜಾಸ್ತಿ, ಮನೇಲಿ ಮಾಡ್ತಿದ್ದೀವಿ ಅಂತ. ಏನು ಮಾಡೋಕ್ಕಾಗಲ್ಲ, ನಾವು ಮನೇಲೇ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ. ನಾವು ಬೊಟಿಕ್ ಸ್ಟೈಲಲ್ಲಿ ಹೊಲ್ಕೊಟ್ರು ಕೂಡ ನಮಗೆ ಅವ್ರಿಗೆ ಸಿಗೋಷ್ಟು ನಮಗೆ ಯಾವುದೂ ಇದು ಸಿಗಲ್ಲ, ಅದೊಂದು ಬೇಜಾರಂತೂ ಐತೆ. ಇದನ್ನು ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು intersting ವಿಡಿಯೋದಲ್ಲಿ. ಅಂದರೆ ತುಂಬಾ ಕೇಳ್ತೀನಿ.